ಸಂತ್ರಸ್ತ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ರೇವಣ್ಣ ಫ್ಯಾಮಿಲಿಯನ್ನ ಸಂದಿಗ್ಧ ಪರಿಸ್ಥಿತಿಗೆ ತಂದಿಟ್ಟಿರುವಂಥದ್ದು ಕಿಡ್ನಾಪ್ ಪ್ರಕರಣ. ಒಂದ್ ಕಡೆ ರೇವಣ್ಣ ಅರೆಸ್ಟ್ ಆಗಿ ಹೋಗಿ ಬಂದ್ರು, ಮತ್ತೊಂದ್ ಕಡೆ prajwal revanna ಈಗ ಆಲ್ರೆಡಿ ಎಸ್ ಐ ಟಿ ಕಸ್ಟಡಿಯಲ್ಲೇ ಇದ್ದಾನೆ. ಇನ್ನು ಒಂದ್ ಕಡೆ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ರಿಜೆಕ್ಟ್ ಆಗ್ತಿದ್ದ ಹಾಗೆ ಅಜ್ಞಾತ ಸ್ಥಳಕ್ಕೆ ಹೋದ್ರ ಅನ್ನುವಂತ ಪ್ರಶ್ನೆ ಇರುವಂಥದ್ದು. Because ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡಬೇಕಾಗಿತ್ತು. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ನಾಪತ್ತೆ ಆಗ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಇದ್ದಿದೆ. ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ವಂತೆ ಭವಾನಿ ರೇವಣ್ಣ. ಭವಾನಿ ರೇವಣ್ಣಗೆ ಶುರುವಾಗಿದೆ ಬಂಧನದ ಭೀತಿ. ಇಂದು ವಿಚಾರಣೆ ಅಂತ ನೋಟಿಸ್ ಅನ್ನ ಕೊಟ್ಟಿದ್ರು ಎಸ್ ಐ ಟಿ ಅಧಿಕಾರಿಗಳು. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಬಾರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಮೊನ್ನೆ ಹೊಳೆನರಸೀಪುರ ಮನೆಯಲ್ಲಿ ವಿಚಾರಣೆ ಕೂಡ ಮಾಡಬೇಕಾಗಿತ್ತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ವಿಚಾರಣೆ ಮಾಡ್ತೀವಿ ಅಂತ ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ರು. ನಿನ್ನೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗ್ತಾ ಇದ್ದಂತೆ ನಾಪತ್ತೆ ಆಗಿದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಹೊಳೆನರಸೀಪುರ ನಿವಾಸದಲ್ಲಿ ಇಲ್ವಂತೆ ಭವಾನಿ ಅಂತ ಹೇಳಲಾಗ್ತಾ ಇದೆ. ಭವಾನಿ ಪತ್ತೆಗಾಗಿ ಎಸ್ ಐ ಟಿ ಮೂರು ಟೀಮ್ ಅನ್ನ ಮಾಡ್ಕೊಂಡು ಹುಡುಕಾಟವನ್ನ ಮಾಡ್ತಾ ಇದೆ. ಎಸ್ ಐ ಟಿ ಮೂರು ಟೀಮ್ ಹುಡುಕಾಟವನ್ನ ಮಾಡ್ತಾ ಇದೆಯಂತೆ ಭವಾನಿ ರೇವಣ್ಣಗಾಗಿ. ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿರಬಹುದು ಎಂಬ ಅನುಮಾನ ಕೂಡ ಇದೆ. ಅಜ್ಞಾತವಾಗಿ ಉಳಿದು ವಕೀಲರ ಮೂಲಕ ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ವಿಚಾರಣೆಗೆ ಹಾಜರಾಗದಿದ್ದಲ್ಲಿ ಬಂಧನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಈ ಕಡೆ ಯಾವ ರೀತಿಯಾಗಿ ಭವಾನಿ ಮಗ prajwal revanna ತಲೆ ಮರೆಸ್ಕೊಂಡಿದ್ದ, ಅವನು ನಾಪತ್ತೆ ಆಗಿದ್ದ, ನಿಮಗೂ ಕೂಡ ಗೊತ್ತಿದೆ. ತದನಂತರ ಮೊನ್ನೆ ಬಂದಿದ್ದು prajwal revanna, ಈಗ ತಾಯಿ ತಾಯಿ ನಾಪತ್ತೆ ಆಗುವಂತ ಸರದಿನ ಅನ್ನುವಂತ ಪ್ರಶ್ನೆ ಎದ್ದಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ಹಾಸನದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ನೋಡ್ತಾ ಇದೀವಿ, ಯಾವಾಗ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಳ್ತೋ ಆ ಸಂದರ್ಭದಲ್ಲೇ ಭವಾನಿ ರೇವಣ್ಣ ನಾಪತ್ತೆ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇರುವಂತದ್ದು? ಎಸ್ ಐ ಟಿ ಬೇರೆ ಮೂರು ಟೀಮ್ ಅನ್ನ ರಚಿಸ್ಕೊಂಡು ಹುಡುಕಾಟವನ್ನ ಮಾಡ್ತಾ ಇದ್ದಾರಲ್ಲ, ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಪೃಥ್ವಿರಾಜ್, ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದಂತ ಪ್ರಕರಣದಲ್ಲಿ ಈಗ ಭವಾನಿ ರೇವಣ್ಣ ಅವರಿಗೆ ಒಂದು ಬಂಧನ ಭೀತಿ ಶುರುವಾಗಿರುವಂತದ್ದು. ಇದರ ಬೆನ್ನಲ್ಲೇ ಈಗ ಏನು ನಿರೀಕ್ಷಣಾ ಜಾಮೀನಿಗೋಸ್ಕರ ನಿನ್ನೆ ಸಂಜೆವರೆಗೂ ಕೂಡ ಅವರು ಕೂಡ ಕಾಯ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅರ್ಜಿ ವಜಾ ಆದಂತ ಸಂದರ್ಭದಲ್ಲಿ ಈಗ ಅವರು ಎಲ್ಲೋ ಅಜ್ಞಾತವಾಗಿ ಉಳ್ಕೊಂಡಿರುವಂತ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯ ನಾವೀಗ ಹೊಳೆ ನರಸೀಪುರದ ಚೆನ್ನಾಂಬಿಕಾ ಚಿತ್ರಮಂದಿರದ ಅವರ ನಿವಾಸದ ಬಳಿ ಇದ್ದೇವೆ. ಇಲ್ಲಿ ನೋಡಬಹುದು ನೀವು ಅವರ ಮನೆಯ ಒಂದು ದೃಶ್ಯವನ್ನ. ಇಲ್ಲಿ ಯಾರು ಕೂಡ ಅವರ ನಿವಾಸದ ಬಳಿಯಲ್ಲಿ ಕಾರ್ಯಕರ್ತರಾಗ್ಲಿ ಯಾರೊಬ್ಬರು ಕೂಡ ಇಲ್ಲ. ಮತ್ತೆ ಈ ನಿವಾಸದಲ್ಲೇ ಉಳ್ಕೊಂಡಿರ್ತೀವಿ ಅಂತ, ಯಾಕಂದ್ರೆ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೆದಿದ್ರು. ನಿಮಗೆ ಈ ಒಂದು ತನಿಖೆಯಲ್ಲಿ ಅವಶ್ಯಕತೆ ಇದ್ದಲ್ಲಿ ವಿಚಾರಣೆಗೆ ನಾನು ಸಹಕಾರವನ್ನ ಕೊಡ್ತೀನಿ, ಈ ಒಂದು ನಿವಾಸದಲ್ಲೇ ನಾನು ಇರ್ತೀನಿ, ನೀವು ವಿಚಾರಣೆಯನ್ನ ಮಾಡಬಹುದು ಅನ್ನೋ ರೀತಿಯಲ್ಲಿ ಅವರು ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಅದೇ ರೀತಿಯಾಗಿ ನಿನ್ನೆ ಒಂದು ಪತ್ರ, ಒಂದು ನೋಟಿಸ್ ಅನ್ನ ಕೊಡಲಾಗಿತ್ತು. ನಾವು ಎಸ್ ಐ ಟಿ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳ ಜೊತೆ ನಾವು ಬರ್ತೀವಿ, ನಮಗೆ ವಿಚಾರಣೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ನಾವು ನಿಮ್ಮ ಒಂದು ನಿವಾಸದಲ್ಲೇ ನಾವು ವಿಚಾರಣೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆ ಒಂದು ನಿವಾಸ ಇದು ಹೊಳೆನರಸೀಪುರದ ಭವಾನಿ ರೇವಣ್ಣ ಅವರ ಮನೆ ಇದು. ಈ ಒಂದು ನಿವಾಸದಲ್ಲಿ ಅವರು ಕಳೆದ ಒಂದು ವಾರ ಅಂದ್ರೆ ಹದಿನೈದು ದಿನಗಳಿಂದಲೇ ಅಂದ್ರೆ ಅವರು ಇಲ್ಲಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಕಳೆದ ಒಂದು ವಾರದಿಂದ ಅವರು ಈ ನಿವಾಸಕ್ಕೆ ಬಂದಿಲ್ಲ. ಮತ್ತೆ ಸಾಲಿಗ್ರಾಮದ ನಿವಾಸದಲ್ಲೂ ಕೂಡ ಅವರಿಲ್ಲ, ಮತ್ತೆ ಬೆಂಗಳೂರಿನ ನಿವಾಸ ಬಸವನಗುಡಿಯ ನಿವಾಸದಲ್ಲೂ ಕೂಡ ಇಲ್ಲ. ಎಲ್ಲೋದ್ರು ಹಾಗಾದ್ರೆ ಭವಾನಿ ರೇವಣ್ಣ ಅನ್ನೋ ಬಗ್ಗೆ ಬಗ್ಗೆ ಪ್ರಶ್ನೆ ಇದೆ. ಅದ್ರ ಜೊತೆಗೆ ಮೂರು ತಂಡಗಳನ್ನ ರಚನೆ ಮಾಡಿಕೊಂಡಿರುವಂತಹ ಎಸ್ ಐ ಟಿ ತಂಡ ಈಗ ಅದ್ರ ಬಗ್ಗೆ ಪತ್ತೆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಭವಾನಿ ರೇವಣ್ಣ ಅವರಿಗೆ ಹುಡುಕಾಟವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಯಾಕಂದ್ರೆ ಯಾರ ಸಂಪರ್ಕವನ್ನು ಮಾಡ್ತಾ ಇಲ್ಲ, ಕುಟುಂಬಸ್ಥರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಜೊತೆ ಈ ಮೂಲಕವಾಗಿ ನಿನ್ನೆ ಆ ಜಾಮೀನು ಅರ್ಜಿ ವಜಾ ಆದಂತಹ ಸಂದರ್ಭದಲ್ಲಿ ಈಗ ಮುಂದೆ ಮಾಡಬೇಕಾದಂತಹ ಕಾನೂನು ಪ್ರಕ್ರಿಯೆಗಳು ಏನು ಏನ್ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ವಕೀಲರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಆದ್ರೆ ಮೈಸೂರಿನಲ್ಲಿ ಎಲ್ಲೋ ಒಂದು ಕಡೆ ಅವರ ಆಪ್ತರ ಒಂದು ಮೂಲಕವಾಗಿ ಅಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ ಒಂದು ಅನುಮಾನ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಇದ್ದು, ಅಲ್ಲೂ ಕೂಡ ಎಸ್ ಐ ಟಿ ಪತ್ತೆ ಕಾರ್ಯವನ್ನ ಮಾಡ್ತಾ ಇದೆ. ಜೊತೆಗೆ ಇಲ್ಲೂ ಕೂಡ ಆ ಏನು ಹೊಳೆನರಸೀಪುರದ ಹಾಸನದಲ್ಲಿ ಕೂಡ ಸುತ್ತಮುತ್ತ ಎಲ್ಲ ಒಂದು ಒಂದು ಪತ್ತೆ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆಯಲ್ಲೂ ಕೂಡ ಹತ್ತು ಗಂಟೆಗೆ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ನಿವಾಸಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಬಂದು ಅವರು ಏನು ವಿಚಾರಣೆ ನೋಟಿಸ್ ಅನ್ನ ಕೊಟ್ಟಿದ್ರು, ಆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇಲ್ಲಿ ಬಂದು ಅವರು ಹಾಜರಾಗಿ ನಂತರ ಒಂದು ವೇಳೆ ಇಲ್ಲದವಾದ್ರೆ ಇಲ್ಲಿಂದ ಅವರು ವಾಪಸ್ ಆಗ್ತಾರೆ. ಅದನ್ನು ಕೂಡ ಉಲ್ಲೇಖವನ್ನ ಮಾಡ್ತಾರೆ. ಅವರು ನೋಟಿಸ್ ಅನ್ನ ನಾವು ಅವ್ರು ಕೊಟ್ಟು ಅಲ್ಲಿ ಹೋಗಿದ್ರು ಸಹ ಅವರು ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಇದು ಪ್ರಮುಖ ಸಾಕ್ಷ್ಯವಾಗಿ ಎಸ್ ಐ ಟಿಗೆ ಸಿಗುತ್ತೆ. ಈ ಮೂಲಕವಾಗಿ ಈ ಪ್ರಮುಖವಾಗಿ ಭವಾನಿ ರೇವಣ್ಣ ಅವರಿಗೆ ಇರುವಂತದ್ದು ಈ ಏನು ಜಾಮೀನು ಅರ್ಜಿ, ನಿರೀಕ್ಷಣಾ ಜಾಮೀನು ಅರ್ಜಿ ಆದಂತ ಹಿನ್ನೆಲೆಯಲ್ಲಿ ಅವರು ವಿಚಾರಣೆಗೆ ಹಾಜರಾಗಬೇಕು. ಒಂದು ವೇಳೆ ಬಂಧನ ಆದ್ರೆ ರೆಗ್ಯುಲರ್ ಬೇಲ್ಗೆ ಹಾಕೊಳ್ಬೇಕಾಗುತ್ತೆ. ಆದ್ರೆ ಅದರ ಮುಂದಿನ ಅಕಸ್ಮಾತ್ ಆಗದಿದ್ದಲ್ಲಿ ಅಜ್ಞಾತವಾಗಿ ಉಳ್ಕೊಂಡು
ಓಕೆ ಗಂಗಾಧರ್, ಇಲ್ಲಿ ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ bhavani revanna ಅವರ ಹೆಸರು ಇರ್ಲಿಲ್ಲ ಅಲ್ವಾ? ಭವಾನಿ ರೇವಣ್ಣ ಅವರ ಹೆಸರನ್ನ ಈಗೇನಾದ್ರೂ ಸೇರಿಸುವಂತ ಸಾಧ್ಯತೆ ಇದೆಯಾ? Because ಕಾಲ್ನಲ್ಲಿ ಮಾತನಾಡಿರುವಂತ ಸಂದರ್ಭದಲ್ಲಿ ಅಕ್ಕ ಅವರ ಆದೇಶದ ಮೇರೆಗೆ ಅನ್ನುವಂಥದ್ದೆಲ್ಲವೂ ಕೂಡ ಮಾತನಾಡಿದ್ದಾರಲ್ಲ ಸತೀಶ್ ಬಾಬು ಮತ್ತೆ ರಾಜ್ಗೋಪಾಲ್ ಅಂತ ಕಾಣಿಸುತ್ತೆ. ಅವರಿಬ್ರು ಮಾತನಾಡಿರುವಂತ ಕಾಲ್ ರೆಕಾರ್ಡೆ ಪ್ರಮುಖ ಸಾಕ್ಷ್ಯ. ಭವಾನಿ ಕೂಡ ಈ ಒಂದು ಆ ಅಂದ್ರೆ ಕಿಡ್ನಾಪ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಏನ್ ಹೇಳಲಾಗ್ತದೆ ಅದಕ್ಕೆ ಸೊ ಏನಾದ್ರೂ ಸೇರಿಸ್ಬಿಟ್ಟು ನಂತರ ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ, ಹೇಗಿರುತ್ತೆ ಅಂತ ಈ ಪ್ರಕ್ರಿಯೆಗಳು?
ಪೃಥ್ವಿರಾಜ್ ಖಂಡಿತವಾಗಿಯೂ ಸಹ, ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು ಒಂದು ಟೆಕ್ನಿಕಲ್ ಎವಿಡೆನ್ಸ್. ಆ ಎವಿಡೆನ್ಸ್ ಏನಂದ್ರೆ, ಏನು ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದಂತಹ ಸತೀಶ್ ಬಾಬಣ್ಣ ಅಂತ ಏನಿದ್ದಾನೆ, ಆತನ ಮೊಬೈಲ್ ನಲ್ಲಿ ಆಡಿಯೋ ರೆಕಾರ್ಡ್ ಸಿಕ್ಕಿದೆ. ಆ ಆಡಿಯೋ ರೆಕಾರ್ಡ್ ರಾಜಗೋಪಾಲ್ ಜೊತೆ ಎಂಬಾತನ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಅಕ್ಕ ಹೇಳಿದ್ರು ಅನ್ನೋ ಒಂದು ಪದವನ್ನ ಅಲ್ಲಿ ಉಲ್ಲೇಖವನ್ನ ಮಾಡುವಂತದ್ದು, ಮತ್ತೆ ಭವಾನಿ ರೇವಣ್ಣ ಅವರ ಹೆಸರು ಪ್ರಸ್ತಾಪ ಕೂಡ ಆಗಿರುವಂತದ್ದು.
ಈ ಒಂದು ಹಿನ್ನೆಲೆಯನ್ನ ಇಟ್ಟುಕೊಂಡು ಜೊತೆಗೆ ಆ ಮೊಬೈಲ್ ಅಲ್ಲಿ ಕೆಲವೊಂದು ಅವರ ವಿಚಾರಣೆಯ ಸಂದರ್ಭದಲ್ಲೂ ಸಹ ಭವಾನಿ ರೇವಣ್ಣರ ಹೆಸರನ್ನ ಉಲ್ಲೇಖವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ಈ ಒಂದು ಕೋರ್ಟ್ನಲ್ಲೂ ಸಹ ಆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲೂ ಪ್ರಸ್ತಾಪ ಮಾಡಿದಂತಹ ವಿಚಾರವಾಗಿ ಆಗ ಎಸ್ ಪಿ ಪಿ ಅವರು ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಅದನ್ನ ಪರಿಗಣನೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೆ ಈ ಮೂಲಕವಾಗಿ ಭವಾನಿ ರೇವಣ್ಣ ಅವರಿಗೆ ಬಂಧನ ಯಾವುದೇ ಕ್ಷಣದಲ್ಲಾದರೂ ಸಹ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳು ಪೂರಕವಾದಂತಹ ಸಂದರ್ಭದಲ್ಲಿ ಅವರನ್ನ ಬಂಧನ ಮಾಡುವಂತ ಸಾಧ್ಯತೆ ಇದೇ ಕಾರಣಕ್ಕೋಸ್ಕರ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಹಾಕೊಂಡಿದ್ರು. ಹೀಗಾಗಿ ನೋಟಿಸ್ ಅನ್ನ ಕೊಟ್ಟಿದ್ರು, ವಿಚಾರಣೆಯನ್ನ ಮಾಡ್ತೀವಿ ಅಂತ. ಆದ್ರೆ ರಾಜಗೋಪಾಲ್ ಅಂತ ವ್ಯಕ್ತಿ ಏನಿದ್ದ ಆತನಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಅವನು ವಿಚಾರಣೆಗೆ ಕರೆದಿದ್ರು.
ಓಕೆ
ಅವನು ಸತೀಶ್ ಬಾಬಣ್ಣ ಜೊತೆ ಮಾತನಾಡಿದ್ದ. ಆ ಕರೆದಂತ ಸಂದರ್ಭದಲ್ಲಿ ಆತನನ್ನ ಕೂಡಲೇ ಆ ಬಂಧನವನ್ನ ಮಾಡಿದ್ರು. ಹೀಗಾಗಿ ತನ್ನನ್ನು ಕೂಡ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಬಂಧನ ಮಾಡಬಹುದು ಅನ್ನೋ ಭೀತಿಯಿಂದಲೇ ಈಗ ಅವರು ಅಜ್ಞಾತವಾಗಿ ಉಳ್ಕೊಂಡಿರುವಂತದ್ದು. ಪೃಥ್ವಿರಾಜ್.
ಓಕೆ ನೋಡೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.